ಓಂ ಶ್ರೀ ಗುರುಭ್ಯೋ ನಮಃ. ನಿಮ್ಮ ಮನೆಗೆ ಆಕಸ್ಮಿಕ ಧನ ಲಾಭವಾಗಬೇಕೆ? ಹಣದ ಹೊಳೆ ಹರಿಯಬೇಕೆ? ಈ ಸರಳ ಪರಿಹಾರ ಮಾಡಿ. ಶನಿವಾರ ದಿನದಂದು ಈ ತಂತ್ರ ಮಾಡಿ. ಈ ಸರಳ ಪರಿಹಾರ ಮಾಡುವ ಮೊದಲು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿ 21 ಗರಿಕೆಯಿಂದ ಮಂತ್ರ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಹೇಳುತ್ತಾ ಗರಿಕೆಯೊಂದಿಗೆ ಕೆಂಪು ಹೂಗಳನ್ನು ಸಮರ್ಪಿಸಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪ ದೀಪದಿಂದ ಆರಾಧನೆ ಮಾಡಿ ನೈವೇದ್ಯವನ್ನು ಮಾಡಿ ನಂತರ ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಸ್ವಾಮಿಗೆ 108 ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ ಈ ತಂತ್ರ ವಿಧಿ ವಿಧಾನಗಳನ್ನು ಮಾಡುವ ಮೊದಲು ಶುಕ್ರವಾರದ ದಿನ ರಾತ್ರಿ ಕಾಯಿಸದ ಶುದ್ಧ ಹಸುವಿನ ಹಾಲನ್ನು ಸ್ವಚ್ಛವಾದ ಲೋಟದಲ್ಲಿ ತೆಗೆದುಕೊಂಡು ಆ ಹಾಲಿಗೆ 1 ರು ನಾಣ್ಯವನ್ನು ಹಾಕಿ ಇಡಿ. ನಂತರ ಮಾರನೆಯ ದಿನ ಬೆಳಿಗ್ಗೆ ಶನಿವಾರದಂದು ಆ ನಾಣ್ಯವನ್ನು ಹಾಲಿನಿಂದ ತೆಗೆದು ಸ್ವಚ್ಛವಾದ ಮಡಿ ನೀರಿಂದ ತೊಳೆದು ಪೂಜಾ ಮಂದಿರದಲ್ಲಿ ಒಂದು ಸ್ವಚ್ಛವಾದ ತಟ್ಟೆಯಲ್ಲಿ ಇಡಿ. ಮಡಿ ನೀರಿನಿಂದ ತೊಳೆದಂತಹ 1 ರು ನಾಣ್ಯವನ್ನು ತೆಗೆದುಕೊಂಡು ಮನೆಯ ಹತ್ತಿರವಿರುವ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪಾದದ ಮೇಲಿಟ್ಟು ಪೂಜೆ ಮಾಡಿಸಿಕೊಂಡು ಅಥವಾ ಅರ್ಚನೆ ಮಾಡಿಸಿಕೊಂಡು ಬನ್ನಿ. ನಂತರ ಒಂದು ಹೊಸದಾದ ಬಿಳಿಯ ವಸ್ತ್ರವನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಅದರ ಮೇಲೆ ಪೂಜಿಸಿಕೊಂಡು ಬಂದಂತಹ 1 ರು ನಾಣ್ಯವನ್ನು ಇಡಿ. ಇವೆಲ್ಲವನ್ನು ಸೇರಿಸಿ ಒಂದು ಸಣ್ಣ ಗಂಟು ಕಟ್ಟಿರಿ. ಆನಂತರ ದೇವರ ಬಳಿ ಇಟ್ಟು ಪೂಜೆಯನ್ನು ಈ ಮಂತ್ರದೊಂದಿಗೆ ಮಂತ್ರ ಓಂ ಹ್ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮಃ ಮಂತ್ರ 108 ಬಾರಿ ಹೇಳುತ್ತಾ ಕೆಂಪು ಹೂಗಳನ್ನು ಸಮರ್ಪಿಸಿ ಭಕ್ತಿಯಿಂದ ಸಂಕಲ್ಪ ಸಹಿತ ಪ್ರಾರ್ಥನೆಯಿಂದ ನೈವೇದ್ಯವನ್ನು ಮಾಡಿ ನಿಮ್ಮ ದೇವರ ಕೋಣೆಯಲ್ಲಿ ದೇವರ ಬಳಿ ಇಡಿ. ನಂತರ ಸಂಜೆಯ ವೇಳೆ ಗೋಧೂಳಿ ಸಮಯದಲ್ಲಿ ದೇವರ ಬಳಿ ದೀಪವನ್ನು ಹಚ್ಚಿ ಮತ್ತೊಮ್ಮೆ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪ ದೀಪದಿಂದ ಆರತಿ ಮಾಡಿ ನಿಮ್ಮ ಮನೆಯ ಮುಂಬಾಗಿಲಿನ ಮೇಲೆ ಕಟ್ಟಿರಿ. ಪ್ರತಿದಿನ ಮಂತ್ರವನ್ನು 20 ಅಥವಾ 108 ಬಾರಿ ಆದರೂ ಹೇಳಿ. ಸೂರ್ಯೋದಯದೊಳಗಾಗಿ ಈ ಪೂಜಾದಿ ಜಪಗಳನ್ನು ಮುಗಿಸಿ ಧೂಪ ದೀಪ ತೋರಿಸಿ. ಹೀಗೆ 48 ದಿನಗಳ ಕಾಲ ಒಂದು ಮಂಡಲ ಪೂಜೆ ಮಾಡಿ. ನಂತರ ಕುಲದೇವರಿಗೆ ಹೋಗಿ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬನ್ನಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಪೂಜೆ ಮಾಡಿ ಧೂಪ ದೀಪದಿಂದ ಆರತಿ ಮಾಡಿ ನೈವೇದ್ಯ ಮಾಡಿ. ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.